ಏನದು?
Yes.
ಇಶ್.
Two, three.
Horse gram ಬರುತ್ತಲ್ಲ, ಅದು ನೆನೆಸಿ ಮೊಳಕೆ ಬರ್ಸಿದ್ವಿ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ಹೊಸ ವರ್ಷ, ನ್ಯೂ ಇಯರ್ ಇರೋದು. ಟೂ ತೌಸಂಡ್ ಟ್ವೆಂಟಿ ತ್ರೀ ಮುಗ್ದೋಯ್ತು, ಟ್ವೆಂಟಿ ಫೋರ್ಗೆ ಇನ್ನೇನು ಸ್ಟಾರ್ಟ್ ಆಗ್ತಿದೆ ಹೊಸ ವರ್ಷ. ಹೇಗಿರುತ್ತೋ ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ ಯಾನ ಜೊತೆ. ಒಂದೊಂದು ದಿನ ಒಂದೊಂದು ಕ್ಷಣ ಅವಳ ಜೊತೆ ಕಳೆಯೋದು ತುಂಬಾ ಖುಷಿ ಆಗುತ್ತೆ. ಈ ವರ್ಷ ಕೂಡ ತುಂಬಾ ಇರುತ್ತೆ. ಅವಳು ಮಾತಾಡೋದು ಬೇರೆ ಕಲಿತಾ ಇದ್ದಾಳೆ, ಇನ್ನು ಎಷ್ಟೊಂದಿದೆ. ಸೊ ಈ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಏನು ಮುಖ ಫುಲ್ ಡಲ್ ಇದೆ ಅಂದರೆ, ನಿನ್ನೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಟ್ ಮಾಡಿದ್ದು, ಎಲ್ಲ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ ಟೆರೆಸ್ ಮೇಲೆಲ್ಲ. ಕೇಕ್ ಕಟ್ಟಿಂಗ್ ಮತ್ತು ಡಿನ್ನರ್ ಎಲ್ಲ ಅಲ್ಲೇ ಇತ್ತು. ಸೊ ಅದೆಲ್ಲ ಮುಗಿಯೋಷ್ಟಿಗೆ ಒಂದು ರಾತ್ರಿ ಒಂದು ಗಂಟೆ ಆಯಿತು. ಮನೆಗೆ ಬಂದು ನಾನು ಮಲಗೋಷ್ಟಿಗೆ ಟೂ ಓ ಕ್ಲಾಕ್ ಆಗ್ಬಿಡ್ತು. ಈಯನ ಕೂಡ ನಾವು ಎದ್ದಿದ್ರೆ ಅವಳು ಎದ್ದೇ ಇರ್ತಾಳೆ. ಅವಳು ಫುಲ್ ಆ್ಯಕ್ಚುಲಿ ನಿದ್ದೆ ಬರ್ತಾ ಇತ್ತು. ನಾವು ಗೇಮ್ಸ್ ಎಲ್ಲ ಇತ್ತು, ಎಲ್ಲ ಗೇಮ್ಸ್ ಎಲ್ಲ ಆಡ್ತಾ ಇದ್ವಿ, ಸಖತ್ತಾಗಿತ್ತು ಗೇಮ್ಸ್ ಎಲ್ಲ. ಸ್ಟಾರ್ಟಿಂಗ್ ಅದೇನು ತಾಂಬೂಲ ಗೇಮ್ ಅಂದರೆ ಚೀಟಿ ಎಲ್ಲ ಕೊಡ್ತಾರೆ, ದುಡ್ಡು ಕೊಟ್ಟು ಪರ್ಚೇಸ್ ಎಲ್ಲ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಫಸ್ಟ್ ಫೈವ್ ಇದ್ದವ್ರಿಗೆ ವಿನ್ ಆ ಥರ ಎಲ್ಲ ಇರುತ್ತೆ. ನಾನು ಎರಡು ಸರಿ ಮೂರು ಸರಿ ಏನೋ ಆಡಿಸಿದ್ದು, ತ್ರೀ ರೌಂಡ್ಸ್, ಟೂ ರೌಂಡ್ಸ್ ನಂದು ಫಸ್ಟ್ ಫೈವ್ ಬಂತು, ಥರ್ಡ್ ರೋ ಬಂದು ಕಿರಣ್ ಬಂದಿತ್ತು. ಆ ಥರ ಒಂಥರ ಚೆನ್ನಾಗಿತ್ತು. ಅವಳು ಫುಲ್ ಎಂಜಾಯ್ ಮಾಡಿದ್ಲು ಎಲ್ಲ. ಸೊ ನಿದ್ದೆ ಬಂದರೂ ಕೂಡ ತಾಚಿ ತಾಚಿ ಅಂತ ಅಂದ್ಲು. ಬಟ್ ಸಾಂಗ್ಸ್ ಎಲ್ಲ ಹಾಕೋದಕ್ಕೆ ಇನ್ನೂ ಫುಲ್ ಎಂಜಾಯ್ ಮಾಡ್ತಾ ಇದ್ಲು, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಯಾವ ಥರ ಆಯಿತು ಅನ್ನೋದು ವ್ಲಾಗ್ನ ನಾನು ಇವಾಗ ಶೇರ್ ಮಾಡ್ತೀನಿ, ಅದು ನೋಡ್ಕೊಂಬಂದ್ಬಿಡಿ ಯಾವ ಥರ ಇತ್ತು. ನಿನ್ನೆ ಸಾಯಂಕಾಲ ನಿಶ್ಚಿತ್ ಕೂಡ ಬಂದಿದ್ದ, ಅಲ್ಲಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆಗೆ ಹೊಸ ಮೆಂಬರ್ಸ್ ಕೂಡ ಬಂದಿದ್ದಾರೆ ಈ ವರ್ಷ, ಹೊಸ ವರ್ಷಕ್ಕೆ ಯಾರು ಅಂತಲೂ ಎಲ್ಲ ಶೇರ್ ಮಾಡ್ತೀನಿ. ಸೊ ಬೇಗ ಬೇಗ ಆ ವ್ಲಾಗ್ನ ವ್ಲಾಗ್ನ ನೋಡ್ಕೊಂಡು ಬಂದ್ಬಿಡಿ. ನಾನು ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡೋದಿದೆ, ಮತ್ತೆ ಒಳ್ಳೆ ಜೋಶಲ್ಲಿ ಫ್ರೆಶ್ ಅಪ್ ಆಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ರಾಹುಲ್ ಕೂಡ ಬರ್ತಾ ಇದ್ದಾನೆ, ಏನ ಮಲ್ಕೊಂಡಿದ್ದಾಳೆ, ಅಮ್ಮ ಎಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಕಿರಣ್ ಏನೋ ಆಚೆ ಹೋಗಿದ್ದಾರೆ, ಏನೋ ತರ್ತೀನಿ ಅಂತ. ಸೊ ಯಾ ಬೇಗ ಹೋಗಿ ನ್ಯೂ ಇಯರ್ ನಾವು ನೈಟ್ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ, ನಮ್ಮ ಹೊಸ ಮೆಂಬರ್ಸ್ ಯಾರು ನಮ್ಮ ಮನೆಗೆ ಎಲ್ಲ ನೋಡ್ಕೊಂಬನ್ನಿ.
ಹ್ಞೂ, ಅದು ಕೆಳಗಡೆ ಏನಾದ್ರು ಇಡ್ಬೇಕು ಸಾಫ್ಟಾಗಿ ಅದಕ್ಕೆ ನನಗ.
ಸೊ ತುಂಬ ಇಷ್ಟಪಟ್ಬಿಟ್ಟು ಅಕ್ವೇರಿಯಂ ತೊಗೊಂಬಂದಿದ್ದಾನೆ ಕಿರಣ್. ಎಷ್ಟು ದಿನದಿಂದ ತೊಗೊಳ ತೊಗೊಳೋಣ ಅಂತ ಇದ್ರು. ಫೈನಲಿ ಅವ್ರು ನಿಶಿತ್ ಬಂದ್ಬಿಟ್ಟಿದ್ದಾನಲ್ಲ, ಹೋಗಿ ನೋಡಿ ಕುಕ್ಕರಲ್ಲಿ ನೀರು ಹಿಡಿದು ಹಿಡಿದು ಹಾಕ್ತಾ ಇರೋದು. ಫಿಲ್ಟ್ರ್ ವಾಟರ್ ಹಾಕ್ಬೇಕಂತೆ ಫಸ್ಟು. ಸಿಕ್ಸ್ಟಿ ಪರ್ಸೆಂಟ್ ಅದೇ ಫಿಲ್ಟ್ರ್ ವಾಟರ್ ಹಾಕಿ ಆಮೇಲೆ ನಾರ್ಮಲ್ ವಾಟರ್ ಹಾಕ್ಬೋದಂತೆ. ಇಲ್ಲಿದೆ ನೋಡಿ ಫಿಶ್ ಎಲ್ಲ ಎಷ್ಟೊಂದು ತೊಗೊಂಬಂದಿದ್ದಾರೆ. ಎಷ್ಟಿದೆ ನಿಶಿತ್?
ಹತ್ತಿದಾವಂತೆ. ಇದೇನೋ ಆಟೋ ಕ್ಲೀನ್ ಆಗುತ್ತೆ ಅಂತ ಏನೇನೋ ಹೇಳಿದ್ದಾರೆ. ಸೊ ಕಿರಣ್ದೇ ಫುಲ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ನಾನು ಮುಂಚೆನೇ ಹೇಳಿದ್ದೀನಿ. ಫುಡ್ ಹಾಕೋದಾಗಲಿ ಕ್ಲೀನ್ ಮಾಡೋದಾಗಲಿ ಎಲ್ಲ. ಸೊ ಅದಕ್ಕೆ ಇದು ಬಿಸ್ಲೆರಿ ಈ ಥರ ಬಾಟಲ್ ತರಿಸ್ಕೊಂಡಿದ್ದಾರೆ ಹಾಕೋಕ್ಕೆ. ಏನಾಯಿತು? ಏನಾಯ್ತು?
ಎಲ್ಲೋದ ನೋಡಿ.
ಅದೇ ನಂಗೆ ಹಾಕ್ಬಿಟ್ಟಿದ್ಯಾ?
ಹಾಂ, ಅದೊಂದು ಒಂದು ಟ್ವೆಂಟಿ ಮಿನಿಟ್ಸ್ ಹಂಗಿರಬೇಕು ಈ ವಾಟರ್ ಟೆಂಪ್ರೇಚರ್ಗೆ ಅದು ಅಡ್ಜಸ್ಟ್ ಆಗಕ್ಕೆ.
ಹೆಂಗೆಲ್ಲ ಇದೆಯಾ? ಓಕೆ,
ಏನಮ್ಮ ಅದು?
ಏನಮ್ಮದು?
ಅಲ್ಲ, ಇದೇನಿದು?
ಅದೇನದು ಒಳಗಡೆ ಇರೋದು? ಏನದು?
ಏಸ್
ಇಶ್ ಏನದು? ಏನು ಕೊಟ್ಟಿದ್ದಾರೆ ಅದಕ್ಕೆ? ಇನ್ಸ್ಟ್ರಕ್ಷನ್ಸು ಕೊಡಿಲಿ. ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಬೇರೆ. ಏನು ಅನಿಮಲ್ ಕಿಂಗ್ಡಮ್ ಅಂತೆ. ಅದಕ್ಕೆ ಯಾವ್ಯಾವ ಥರ ಮೇಂಟೈನ್ ಯಾವ ಥರ ಮಾಡಬೇಕು ಏನೇನೋ ಕೊಟ್ಟಿದ್ದಾರೆ instructions. Sixty percent R O water ಹಾಕಬೇಕು, ಫೋರ್ಟಿ ಪರ್ಸೆಂಟ್ ಟ್ಯಾಪ್ ವಾಟರ್. ಅದಕ್ಕೆ ಇದೇನದು?
ಇದು ಬ್ಯಾಕ್ಟೀರಿಯಾ ಬೆಳೆಯೋದಕ್ಕೆ.
ಅಂದ್ರೆ ಆ ನೀರ್ ಕಂಟೆಂಟ್ಗೆ ಬೇಕಾಗಿರೋ ಬ್ಯಾಕ್ಟೀರಿಯಾ ಡೆವಲಪ್ ಆಗಕ್ಕೆ ಅದೊಂದು.
ಹ್ಞೂ ಓಕೆ, ಡೇ ಒನ್ ಏನೋ ಬರೆದಿದ್ದಾರೆಪ್ಪ. Eight tips to keep your fish water fresh water fish happy and healthy.
Okay,
ಅದೇನದು?
ಇದು ಗಲೀಜೆಲ್ಲ ಎಳ್ಕೊಳ್ಳುತ್ತೆ ಮತ್ತೆ ವಾಟರ್ನ ಪ್ಯೂರಿಫೈ ಮಾಡುತ್ತೆ.
ಪ್ಯೂರಿಫೈ ಮಾಡೋದಾ? ಓಕೆ ಓಕೆ.
ಇನ್ನೊಂದಿದೆ, ಅದು ಟೆಂಪ್ರೇಚರ್ ಇದಾಗಕ್ಕೆ.
ಹ್ಞೂ
ಈ ಕಂಡೀಷನಲ್ಲಿ ಟ್ವೆಂಟಿ ಏಯ್ಟ್ ಡಿಗ್ರಿಲಿ ಇರಬೇಕು ಟೆಂಪ್ರೇಚರ್.
ಸೈಡ್ ಒಂದು ನಿಮಿಷ ಸೈಡ್. ಇದು ಬ್ಯಾಕ್ಟೀರಿಯಾ ಆಗ್ತಾ ಇರೋದು.
ಹ್ಞೂ ಅಣ್ಣ ತಮ್ಮರು ಸೇರಿ ಏನೋ ಮಾಡಿ.
ಒನ್ ಕಪ್ ಫಸ್ಟ್ ಡೇ ಹಾಕ್ಬೇಕು.
ಇದು ಫಸ್ಟ್ ಡೇ ಒಂದು ಕಪ್.
ಫಸ್ಟ್ ಡೇ ಒಂದು ಕಪ್ಪು, ಅದಾದ್ಮೇಲೆ ಒನ್ ಒನ್ ಎಮ್ ಎಲ್ ಅಷ್ಟೆ.
ಹ್ಞೂ
ಇದು ಕ್ಲೋರಿನ್, ಆ್ಯಂಟಿ ಕ್ಲೋರಿನ್ ಓಪನ್ ಮಾಡಬೇಕು.
ಹಾಂ, ಆ ರಬ್ಬರ್ ಬ್ಯಾಂಡ್ ಓಪನ್ ಮಾಡ್ಬಿಟ್ಟು ಬಿಟ್ಬಿಡು.
ನಮ್ಮ ಮನೆಯ ಹೊಸ bus.
members ಏನಮ್ಮ ಅದು?
ಅಯ್ಯೋ
ಅಯ್ಯ,
ತಗೋ ಆಯ್ತಾ?
ಹ್ಞೂ,
ರಬ್ಬರ್ ಅದರಲ್ಲೇ ಬಿತ್ತಾ?
ನಿಧಾನಕ್ಕೆ ಅದನ್ನ ನೀರು ಪೂರ್ತಿ ಬಿಟ್ಬಿಡು ಅಷ್ಟೆ.
ಹಿಂಗೆ ಬಿಡ್ಲಾ?
ಹ್ಞೂ, ನಿಧಾನಕ್ಕೆ ಬಿಟ್ಬಿಡು.
ಹ್ಞೂ ಬಿಡು ಪೂರ್ತಿ, ಏನಾಗಲ್ಲ ಬಿಡು ಮರಿಯ. ಹಾಂ, ಈಗ ಎಂಡಲ್ಲಿ ಬಿಡಬೇಡ, ಎಂಡಲ್ಲಿ ಎತ್ಕೊಂಬಿಡು, ಎಂಡಲ್ಲಿ ಎತ್ಕೊಂಬಿಡು.
ಅದಕ್ಕೆ ದೊಡ್ಡ ಜಾಗ ಯಾಕೆ?
ಗಲೀಜಿದೆಲ್ಲ ಚೂರು ಅದನ್ನ.
ಹಾಂ, ಕರೆಕ್ಟ್, ಅದು ಬರೋಕ್ಕಾಗ. ಸೊ ನಿಶಿತ್ ಬೆಳಗ್ಗೆನೆ ಬಂದಿದ್ದ. ಬಂದು ಆಲ್ರೆಡಿ ಏನೋ ವರ್ಕ್ ಇದೆ ಅಂತ ಬಂದಿದ್ದು. ಸೊ ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ. ಬೆಳಗ್ಗೆ ಬಂದು ಸಾಯಂಕಾಲನಷ್ಟಕ್ಕೆ ಹೊರಟ್ಬಿಟ್ಟೆ, ಕೆಲಸ ಇದೆ ಅಂತ. ಅವ್ರು ಬಂದಾಗ ಅವ್ನು ಸ್ವಲ್ಪ ಅವನಿಗೆಲ್ಲ ಈ ಥರ ಐಡಿಯಾಸ್ ಎಲ್ಲ ಇದೆ ಅಂದ್ಬಿಟ್ಟು Kiran ಕರ್ಕೊಂಡು ಹೋಗಿದ್ದು. ನಿಶಿತ್ ಮತ್ತು Kiran ಇಬ್ಬರು ಹೋಗ್ಬಿಟ್ಟು ಅಕ್ವೇರಿಯಂ ತೊಗೊಂಬಂದಿದ್ದಾರೆ. ಎಲ್ಲ ಫಿಶ್ ಎಲ್ಲ ಸೆಲೆಕ್ಟ್ ಮಾಡಿ ಆ, ಎಲ್ಲ ಸೆಟಪ್ ಮಾಡಿದ್ಮೇಲೆ ಕ್ಯೂಟ್ ಅನಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಆಮ್, ಚಿಕ್ಕ ಚಿಕ್ಕದಾಗಿದೆ. ಏನೋ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ಲು ನೋಡಿಕೊಂಡು. ಅಲ್ಲೆಲ್ಲ ಲೈಟ್ಸ್ ಬೇರೆ ಇದೆ. ನೈಟ್ ಟೈಮ್ ಹಾಕಿದ್ರೆ ಈವ್ನಿಂಗ್ ಟೈಮ್ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಕಾಣುತ್ತೆ ಈವ್ನಿಂಗ್ ಟೈಮ್ ಎಲ್ಲ ಅಂತ. ಸೊ ಅದೇ ಕಿರಣ್ಗೆ ನಾನು ಮುಂಚೆ ಹೇಳ್ಬಿಟ್ಟಿದ್ದೀನಿ, ಅವ್ರಿಗೆ ತುಂಬ ದಿನ ಅಂತ ಕೇಳ್ತಾ ಇದ್ರಲ್ವ, ಸರಿ ಓಕೆ ತೊಗೊಂಬ, ಅದೆಲ್ಲ ನೀನೇ ನೋಡ್ಕೋಬೇಕು ಯಾವ ಥರ ಏನು, ನನಗೆ ಫುಡ್ ಹಾಕೋದಾಗಿರಲಿ ಕ್ಲೀನ್ ಮಾಡೋದಾಗಿರಲಿ ನೋಡ್ ನಾನು ನೀನೇ ನೋಡ್ಕೊ ಅಂತ ಹೇಳಿದ್ದಕ್ಕೆ ಓಕೆ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ನಂದೇ ಅಂತ ಹೇಳಿ ಹೋಗಿ ತೊಗೊಂಬಂದಿದ್ದಾರೆ ಇಬ್ಬರು.
ಬಾಯ್ ಬಾಯ್ ಹೇಳಮ್ಮ, ಬಾಯ್ ಹೇಳು.
ಬಾಯ್.
ಬಾಯ್ ಬಾಯ್.
ಮಿಡ್ ನೈಟ್ ಇನ್ನು ಟ್ವೆಲ್ ಓ ಕ್ಲಾಕ್ಗೆ ಕೇಕ್ ಕಟಿಂಗ್ ಮಾಡೋಣ ಅಂತ ಎಲ್ಲ ಅಪಾರ್ಟ್ಮೆಂಟ್ ಅವರೆಲ್ಲ ಸೇರಿ ಆ, ಮಾಡ್ತಾ ಇರೋದು. ಸೊ ಇನ್ನು ಹೆಂಗಿದ್ರು ಟೈಮ್ ಇತ್ತಲ್ಲ ಅಂತ ಗೇಮ್ಸ್ ಆಡ್ತಾ ಇದ್ದಿದ್ದು.
ಯಾರು ಹೊಡೆದಿದ್ದು? ಎಲ್ಲಿ ಪಟಾಕಿ? ಯಾ ಮೂನ್ ಎಲ್ಲಿ? ಯಾ ಮೂನ್.
ಸೊ ಇನ್ನೇನು ಟ್ವೆಲ್ ಓ ಕ್ಲಾಕ್ ಆಯಿತು, ಅಷ್ಟೊತ್ತಿಗೆ ಪಟಾಕಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಐದು ಹತ್ತು ನಿಮಿಷ ಏನೋ ಇತ್ತು, ಆವಾಗಲೇ ಎಷ್ಟು ಪಟಾಕಿ ಸ್ಟಾರ್ಟ್ ಆಗಿತ್ತು. ಆ, ಇಲ್ಲಿ ಸಾಂಗ್ಸ್ ಎಲ್ಲ ಹಾಕಿದ್ದಕ್ಕೆ ಏನೋ ಫುಲ್ ಡ್ಯಾನ್ಸ್ ಮಾಡ್ತಾನೆ ಇದ್ಲು. ಅವಳಂತೂ ನೈಟ್ ಆದರೂ ಆ್ಯಕ್ಟಿವ್ ಆಗಿಬಿಟ್ಟಿದ್ಲು.
ಡ್ಯಾನ್ಸ್.
ಹಾ, ಡ್ಯಾನ್ಸಾ?
ನಿದ್ದೆ ಇತ್ತು, ಫುಲ್ ನಿದ್ದೆ ಇತ್ತು. ಸಾಂಗ್ ಹಾಕಿದ ತಕ್ಷಣ ಆಕ್ಟಿವ್ ಫುಲ್ಲು.
ಸೊ ನಾವು ಅಪಾರ್ಟ್ಮೆಂಟ್ ಇಂದ ಇಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ನಡೀತಾ ಇದೆ.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಆ್ಯಕ್ಚುಲಿ ನಮಗೆ ಈ ಸರಿ ಸೆಲೆಬ್ರೇಟ್ ಮಾಡೋದು ಆ ಥರ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಆಚೆನೂ ಎಲ್ಲೂ ಹೋಗ್ತಾ ಇರಲಿಲ್ಲ, ಯಾಕಂದರೆ ರೀಸೆಂಟಾಗಿ ಇವಾಗ ತಾನೇ ಟ್ರಿಪ್ಪಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ. ಆಮೇಲೆ ಧರ್ಮಸ್ಥಳ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದಿದ್ವಿ. ಮತ್ತೆ ಎಲ್ಲೂ ಹೋಗೋದು ಬೇಡ ಅಂತ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಸದ್ಯಕ್ಕೆ ಮನೇಲೇ ಹಂಗೆ ಇದ್ದಿದ್ದು. ಇದು ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಷನ್ ನಡೀತಾ ಇತ್ತು. ಸೊ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ.
Yeah, happy new year, happy new year.
Full ಒಂದೇ ಸತಿ ಎಲ್ಲ ಓಡ್ಕೊಂಡ ಎಲ್ಲ.
ಮತ್ತು ಈ ವರ್ಷ ಯಾರ್ಯಾರೆಲ್ಲ ಏನೇನು ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಕೇಳೋದಷ್ಟೇ, ಈ ವರ್ಷ ಒಳ್ಳೆ ಹೆಲ್ತ್ ಕೊಟ್ಟರೆ ಅಷ್ಟೇ ಸಾಕು ಅಂತ ಅನ್ಕೋತೀನಿ. ಯಾಕಂದರೆ ಹೆಲ್ತ್ ಇದ್ರೇ ನಾವೆಲ್ಲ ಅಲ್ವಾ. ಸೊ ಮೇನ್ ಹೆಲ್ತ್ ಚೆನ್ನಾಗಿರಬೇಕು. ಇವಾಗೆಲ್ಲ ಅದು ಇದು ವೈರಸ್ ಅದೆಲ್ಲ ಬಂದು ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ. ಸೊ ಎಲ್ಲರಿಗೂ ಒಳ್ಳೆ ಹೆಲ್ತ್ ಕೊಡಲಿ ಅಂತ ಪ್ರೇ ಮಾಡ್ತೀನಿ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಅದಾದಮೇಲೆ ಊಟ ಮಾಡೋಣ ಅಂತ ಆಚೆಯಿಂದ ಆರ್ಡ್ರ್ ಮಾಡಿತ್ತು, ವೆಜ್ಜು ಮತ್ತು ನಾನ್ ವೆಜ್ ಎಲ್ಲ. ಸೊ ನಾವು ವೆಜಿಟೇರಿಯನ್ ಇಷ್ಟು ಜನ. ಸೊ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀವಿ. ಸೊ ಇದು ನ್ಯೂ ಇಯರ್ ದಿನ. ನ್ಯೂ ಇಯರ್ ದಿನನೇ ನಮ್ಮ ಮನೆಗೆ ಡಿಶ್ ವಾಷರ್ ಬಂದಿದೆ. ತುಂಬ ದಿನದಿಂದ ತೊಗೊಳೋದಾ ಬೇಡ ಅಂತ ಕನ್ಫ್ಯೂಷನ್ ಸ್ಟೇಟಸಲ್ಲಿ ಇದ್ದಿದ್ದು, ಫಿಫ್ಟಿ ಫಿಫ್ಟಿ ತೊಗೊಳೋದಾ ಇಲ್ಲ ಅಂತ. ಬಟ್ ಫೈನಲಿ Kiran ಆರ್ಡ್ರೇ ಮಾಡಿಬಿಟ್ರು ಇರಲಿ ಅಂತ. ಯಾಕಂದರೆ ಅಷ್ಟು ಪಾತ್ರೆ ಆಗ್ತಾಯಿತ್ತು, ಏನೇನು ಮಾಡಿದ್ರು ಅಷ್ಟು ಆಗ್ಬಿಡುತ್ತೆ. ಸೊ ಇನ್ನೂ ಇನ್ಸ್ಟಾಲೇಷನ್ಗೆ ಬರ್ತಾರೆ, ಸದ್ಯಕ್ಕೆ ಬಂದಿದೆ. ಸೊ ಇಲ್ಲಿ ಗೋಂಗೂರ ಸೊಪ್ಪು ಎಲ್ಲ ತಂದಿತ್ತಲ್ವ, ಅದ್ರದ್ದು ಪಲ್ಯ ಮಾಡೋಣ ಅಂತ ಎಲ್ಲ ಸೊಪ್ಪು ತೆಗಿತಾ ಇರಬೇಕಾದ್ರೆ ಇಯಾನ ಬಂದು ಎಷ್ಟು ಕ್ಯೂಟಾಗಿ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡಿ. ಅದು ಅವಳು ಕೀ ಕ್ಲೀನಾಗಿ ಒಂದೊಂದು ಎಲೆ ತೆಗೆದ್ಬಿಟ್ಟು ನನಗೆ ಕೊಡ್ತಾ ಇದ್ಲು. ಸೊ ಏನಾದರೂ ಇದ್ರೂ ತುಂಬ ಅಬ್ಸರ್ವ್ ಮಾಡಿ ಬೇಗನೆ ಕಲ್ತ್ಬಿಡ್ತಾಳೆ. ಏನಾದರೂ ಒಂದ್ಸರಿ ಹೇಳ್ಕೊಟ್ರೆ ಸಾಕು ಕಲಿತಾಳೆ.
ಟ್ಯೂಸ್ಡೇ, ಟ್ಯೂಸ್ಡೇ ಹೇಳು.
Tuesday ಹೇಳಿಯಾ?
Tuesday,
Tues
Wednesday. Balloon ಅಂತ
ಬೋಲು ನೋಡ್ತಾವಳೆ.
ಇದೇನಿದು?
ವಾಟರ್ ಮಲನ್.
ಹ್ಮ್, ಇದು ಇದೇನು ಇದು ಇದು ಇದೇನಿದು ಇದೇನಿದು ಇ- ಇದೇನು ಹೇಳು ಜಲ್ದಿ. ಇದು ಇದು ಹೇಳು.
ಅಮ್ಮ ಮಂಡೇ ಟ್ಯೂಸ್ಡೇ ಹೇಳೆ, ಚೆನ್ನಾಗಿ ಹೇಳ್ತಿದ್ದೆ ಇಷ್ಟೊತ್ತು. ಯಾ
ಮಂಡೇ ಟ್ಯೂಸ್ಡೇ ಹೇಳಂಬ.
ಹ್ಮ್ ಮಂಡೇ
ಮಂಡೇ ಮತ್ತೆ Monday, Tuesday, ಏನೇನು ಟ್ಯೂಸ್ಡೇ ಹೇಳು.
ಅಯ್ಯೋ ರಾಮ.
Wednes Wednesday Thursday Friday Saturday ಸಾಕಾಯ್ತು.
Saturday.
Saturday last last ಇದು Almost last.
ಯಾ Saturday. ಅಷ್ಟೇ ಮುಗೀತು, ಇಂಟ್ರೆಸ್ಟ್ ಹೋಯ್ತು. ಅಮ್ಮ ಸಂಡೇ ಹೇಳಮ್ಮ, ಸಂಡೇ.
ಹ್ಞೂ ಪಾಪನ ಇದು ಸಂಡೇನ. ಹ್ಞೂ
One
one two three four four
four
ಅವನು ಕೈ ಮಾಡ್ತಾನೆ.
ಹ್ಞೂ ಆಯ್ತು four one four five
Count ಮಾಡ್ಕೊಂತಿದ್ದೆ. Five
ಮೂರು
ಏ ಹೇಳೆ. ಸಿಕ್ಸ್ ಸೆವೆನ್
ಸೆವೆನ್ ಇಲ್ಲಿ ಸೆವೆನ್
ಸೆವೆನ್.
ಸೆವೆನ್ ಅನ್ನು ಸೆವೆನ್.
ಸೊ ನೋಡ್ಕೊಂಬಂದ್ರಲ್ಲ, ಹಾಗಾಯ್ತು ನಮ್ಮ ನ್ಯೂ ಇಯರ್. ಸೊ ಇವತ್ತು ನ್ಯೂ ಇಯರ್ ದಿನ. ಆ್ಯಕ್ಚುಲಿ ರಾಹುಲ್ ಬಂದು ಅವನು ಹೊರಟ್ಬಿಟ್ಟ, ಕೆಲಸ ಇದೆ ಅಂತ. ಅಮ್ಮ ಹುರುಳಿಕಾಳು ಹಾರ್ಸ್ ಗ್ರಾಮ್ ಬರುತ್ತಲ್ಲ, ಅದು ನೆನೆಸಿ ಮೊಳಕೆ ಬರ್ಸಿದ್ವಿ. ಸೊ ಅದದು ಪಲ್ಯ ಮಾಡಿದಾರ, ಅದ್ರ ಜೊತೆ ಜೋಳದ ರೊಟ್ಟಿ. ಸೊ ನ್ಯೂ ಇಯರ್ ಡಿನ್ನರ್ ನಮ್ಮದು ಕಾಳು ಮತ್ತು ಜೋಳದ ರೊಟ್ಟಿ. ಹ್ಞೂ ರೊಟ್ಟಿ ಕಲಿಸ್ಬೇಕಲ್ಲ ಮನ್ನ. ಸೊ ನಮ್ಮ ಮನೆಗೆ ಹೊಸ members ಬಂದಿದ್ದಾರೆ ಅಂತ ಹೇಳಿದ್ನಲ್ಲ ಮನೆಗೆ ಹೊಸ ವರ್ಷಕ್ಕೆ. ಸೊ ನಮ್ಮ ಮನೆ members ಇವರೇ ನೋಡಿ. ಕಿರಣ್ಗೆ ತುಂಬ ಇಷ್ಟ ಆಯ್ತಾರ ಅಕ್ವೇರಿಯಂ ಇಡೋಣ ಇಡೋಣ ಅಂತ. ಸೊ ಇದು ಕೂಡ ತೊಗೊಂಬಂದಿಟ್ಟಿದ್ದಾರೆ. ಇನ್ನೊಂದು ಸ್ಕುಬಾ ಡೈವ್ ಎಲ್ಲ ಮಾಡೋ ಥರ ಎಲ್ಲ ಬರುತ್ತಲ್ಲ, ಅದು ತರ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಚೆನ್ನಾಗಿ ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ಅದು ಹೆಂಗೆ ಆಡ್ತಾ ಇರುತ್ತಲ್ಲ, ಪೀಸ್ಫುಲ್ ಆಗಿರುತ್ತೆ. ಸೊ ಫಿಶ್ ಈ ಥರ ಮನೇಲಿ ಇಡೋದ್ರಿಂದ ನೆಗೆಟಿವ್ ಎನರ್ಜಿ ಇರಲ್ಲ ಅಂತೆಲ್ಲ ಹೇಳ್ತಾಯಿದ್ರು ಕಿರಣ್. ಅವ್ರು ತುಂಬ ದಿನದ ಕೇಳ್ತಾಯಿದ್ರು. ಓಕೆ, ಫೈನಲಿ ಹೊಸ ವರ್ಷಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ members. ಇಯಾನಂತೂ ಫುಲ್ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಫಿಶ್ ಫಿಶ್ ಅಂದ್ಕೊಂಡು. ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಅವಳೇ ಫುಡ್ ಹಾಕಿದ್ದು. ನಾನು ಕ್ಯಾಪ್ಚರ್ ಮಾಡೋದು ಮರ್ತೋಯ್ತು. I mean ನಾನು ಇರಲಿಲ್ಲ, ಕಿರಣೇ ಹಾಕ್ಸ್ಬಿಟ್ಟಿದ್ದಾರೆ ಆಲ್ರೆಡಿ ಬರೋಷ್ಟಿಗೆ. ಸೊ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ.
ಫಿಶಸ್ ಹೆಂಗ್ ಬರುತ್ತೆ ನೋಡು.
ಅಯ್ಯೋ ಕಿರಣ್ ಬಂದರು. ಏ ಏನಿದು ಹಾಕ್ತೀಯಾ? ನಾ ಇವಳು ಹಾಕ್ಬೇಕಂತೆ. ಇದು ತೆಗೆದ್ರೆ ಸಾಕು ಎಲ್ಲ ಒಂದ್ ಕಡೆ ಇಲ್ಲಿ ಬಂದ್ಬಿಡ್ತವೆ.
ಇವಾಗ ನೋಡು,
ಎತ್ಕೋಬೇಕಾ
ಕೆಳಗಡೆಯಿಂದ ನೋಡು, ಹಿಂಗೆ ಕೈ ಇಟ್ಟರೆ ಬರುತ್ತೆ ನೋಡು ಎಲ್ಲ ಫಿಶ್.
ಕೆಳಗಡೆಯಿಂದನ? I ಆ ಥರ ಇಡ್ಬೋದಾ?
ಹ್ಞೂ ಅಲ್ಲಿ ನೋಡು, ಅದು ಬಂದು ಬಂದು ಇದು ನೋಡ್ಕೊಂಡು ಎಷ್ಟು ಫಾಸ್ಟಾಗಿ ಓಡುತ್ತೆ.
ಚಿಕ್ಕದಿರೋದೇ ಎಲ್ಲ ಫಾಸ್ಟಾಗಿ ಓಡಾಡೋದು. ಇದು ನೋಡಿ, ಇದು ಅಲ್ಲೊಂದು ಬ್ಲ್ಯಾಕ್ ಕಲರ್ ಇದೆ ನೋಡಿ ಅದು.
ಇದೆಲ್ಲ ಆಟೋ ಕ್ಲೀನ್ ಆಗುತ್ತಲ್ವಾ? ಅದು ಆಕ್ಸಿಜನ್ ಅಂತ ಅಲ್ಲಿರೋದು, ಯಾವಾಗಲೂ ಆನಲ್ಲೇ ಇರಬೇಕು. ಈ ಥರ ಇದೆ ನಮ್ಮ ಮನೆಯ ಅಕ್ವೇರಿಯಂ.
ಇದು ಏನಕ್ಕಂದ್ರೆ ಒಂದು ಒಂದು ಫಿಶ್ ಮಾತ್ರ ಡಲ್ ಆಗಿತ್ತು.
ಯಾವುದು?
ಇಲ್ಲಿದಲ್ಲ ಇದು ಆರೆಂಜ್.
ಇದು ಆರೆಂಜಾ? ಹಾಂ,
ಅದಕ್ಕೆ ಒಂದು ಚೂರು ಫುಡ್ ಹಾಕಿದೆ, ಎಲ್ಲ ಆ್ಯಕ್ಟಿವ್ ಆಗ್ಬಿಡ್ತು ಇದು.
ಆ್ಯಕ್ಟಿವ್ ಆಗ್ಬಿಟ್ವಾ? ಸೊ ಅದ್ರದ್ದು ಫುಡ್ಡು ಇನ್ನು ಏನೇನೋ ಕೊಟ್ಟಿದ್ದಾರೆ ಅದೆಲ್ಲ. ಸೊ ಒಂದೇ ಟೈಮ್ ಹಾಕ್ಬೇಕಂತ ಇದಕ್ಕೆ ಚಿಕ್ಕ ಚಿಕ್ಕ ಪುಟಾಣಿ ಫುಡ್ ಒಂದೇ ಟೈಮ್. ಪಾಪ ಅದಕ್ಕೆ ಹೆಂಗೆ ಹೊಟ್ಟೆ ತುಂಬುತ್ತೋ ಅಂದರೆ ಅದ್ರ ಹೊಟ್ಟೆ ಅಷ್ಟೇ ಅಷ್ಟಿರುತ್ತೆ. ಹ್ಮ್. ರೊಟ್ಟಿ ರೆಡಿ ಆಗ್ತಿದೆ. ಇಯಾನಾಗೆ ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ, ಅದು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಮತ್ತು ಕಾಳು, ಇಲ್ಲಿ ಹುಣ್ ಚಟ್ನಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ತಿನ್ನಿಸ್ಬಿಡ್ತೀನಿ ಅವಳಿಗೆ. ಅದಕ್ಕೆ ಸ್ವಲ್ಪ ಹಾಲು ಹಾಕ್ತಿದ್ದೀನಿ, ಇಲ್ಲಾಂದರೆ ಗಟ್ಟಿ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪನೇ. ಸೊ ಇಯಾನದು ಊಟ ಕೂಡ ರೆಡಿ ಆಯಿತು. ಜೋಳದ ರೊಟ್ಟಿ ಅವಳಿಗೂ ಅದೇ ತಿನ್ನಿಸಿದ್ವಿ, ನಾವು ಇದೇ ತಿನ್ಕೊಂಡ್ವಿ. ರೊಟ್ಟಿ ಮತ್ತು ಕಾಳು ಮತ್ತು ಪಾಲಕ್ ಸೊಪ್ಪಿತ್ತು. ಈ ಥರ ತಿನ್ನೋದ್ರಲ್ಲೇ ಸೂಪರಾಗಿರುತ್ತೆ ಪ್ರಾಪರ್ ಉತ್ತರ ಕರ್ನಾಟಕ ಊಟ. ಆ, ಮಸ್ತಾಗಿತ್ತು ಅಮ್ಮ ಮಾಡಿದ್ದು, ನಂಗಂತೂ ಸೂಪರ್ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಾನು ಈ ರೆಸಿಪಿನ ಶೇರ್ ಮಾಡ್ತೀನಿ, ನೋಡ್ಕೊಂಡಿದ್ದೀನಿ ಯಾವ ಥರ ಮಾಡೋದು ಅಂತ. ಸೊ ಅಷ್ಟೇ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಒಂದು ಸ್ವಲ್ಪ ಮೋಟಿವೇಶನ್ ಅಂತ ಅಷ್ಟೇ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.